Hi friends, welcome to Unboxing Kannada. ನನ್ನ ಹಿಂದೆ ಕಾಣ್ತಾ ಇರುವಂತಹ ಕಾರ್ ಏನಿದೆ, ಟೊಯೋಟಾ Etios. ನಾವು ಕಳೆದ ವಾರ ಡೆಲ್ಲಿಯಿಂದ ತಂದಿರುವಂತಹ ಕಾರ್ ಇದು. ಈ ಒಂದು ಕಳೆದ ಒಂದು ವಾರದಲ್ಲಿ ಸುಮಾರು ಒಂದು ಸಾವಿರ ಕಿಲೋಮೀಟರ್ ಅಷ್ಟು ಓಡಿಸಿ ನಾವು, ಅಂದರೆ ಎರಡು ಸಾವಿರಕ್ಕಿಂತ ಹೆಚ್ಚಿನ ಕಿಲೋಮೀಟರ್ನ ಬರುವಾಗನೇ ಓಡಿಸಿ ಆಗಿತ್ತು. ಪ್ಲಸ್ ಒಂದು ಸಾವಿರದಷ್ಟು ಕಿಲೋಮೀಟರ್ನ ಈ ಒಂದು ಗಾಡಿಯಲ್ಲಿ ಓಡಿಸಿ ಇವಾಗ ಈ ಒಂದು ಗಾಡಿ ಹೇಗಿದೆ, ನಾವು ಏನೆಲ್ಲ Extra ಫಿಟ್ಟಿಂಗ್ ಮಾಡಿಸಿದ್ದೀವಿ, ನಮಗೆ Extra ಏನೆಲ್ಲ ಖರ್ಚಾಯಿತು, ಎಲ್ಲ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ತಾ ಇದ್ದೀನಿ. ಈ ಹಿಂದಿನ ಎಲ್ಲ ವಿಡಿಯೋಗಳನ್ನು ನೀವು ನೋಡಿದ್ರಿ ಅಂತ ಅನ್ಕೋತೀನಿ. ಕೆಲವರು ನೋಡ್ಲಿಕ್ಕೆ ಇನ್ನೂ ಬಾಕಿಯಾಗಿರ್ಬೋದು. ಬಾಕಿಯಾಗಿದ್ರೆ ನಮ್ಮ ಈ ಹಿಂದಿನ ವಿಡಿಯೋಗಳನ್ನು ಕೂಡ ನೋಡ್ಕೊಂಡು ಬನ್ನಿ. ಯಾಕಂದರೆ ಡೆಲ್ಲಿಯಿಂದ ತಂದಿರುವಂತಹ ಕಾರು ಯಾವ ರೀತಿ ಇತ್ತು, ಯಾವ ರೀತಿ ಅಲ್ಲಿಂದ ಪರ್ಚೇಸ್ ಮಾಡೋದು, ಎಲ್ಲ ವಿಚಾರಗಳನ್ನು ಅದರಲ್ಲಿ ಹಂಚ್ಕೊಂಡಿದ್ದೀನಿ. ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡ್ಕೊಂಡು ಹೋಗೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ. ಈ ಒಂದು ಟೊಯೋಟಾ Etios ಎರಡು ಸಾವಿರದ ಹನ್ನೊಂದು ಮಾಡೆಲ್ ಇದು. ಎರಡು ಸಾವಿರದ ಹನ್ನೊಂದು ಮಾಡೆಲ್ಗೆ ನಾವು ಅಲ್ಲಿ ಕೊಟ್ಟಿರುವಂತಹ ಪ್ರೈಸು ಒಂದು ಲಕ್ಷದ ಅರವತ್ತು ಸಾವಿರ. ಕೆಲವರು ಹೇಳಿದರು ರೇಟ್ ತುಂಬ ಜಾಸ್ತಿ ಕೊಟ್ರಿ, ಅಷ್ಟು ಕೊಡಬೇಕಾದಂತಹ ಅವಶ್ಯಕತೆ ಇಲ್ಲ. ಇನ್ನು ಕೆಲವರು ಹೇಳಿದರು ಸ್ವಲ್ಪ ಕಡಿಮೆಗೆ ಸಿಕ್ಕಿದಂಗೆ ಸಿಕ್ಕಿದ ಹಾಗಾಯಿತು. ಅದು ಎರಡೂ ನಾವು ಒಪ್ಕೋಬಹುದು. ಯಾಕಂದರೆ ನಾವು ನೋಡಿರುವಂತಹ ಇದರಲ್ಲಿ ಎರಡು ಸಾವಿರದ ಹನ್ನೊಂದು ಮಾಡೆಲ್ನ ವೆಹಿಕಲ್ ಅಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಬೇರೆ ಕಾರ್ ಇತ್ತು. ಕೆಲವರು ಅವರವರ ಅಭಿಪ್ರಾಯಗಳನ್ನು ನಮ್ಮಲ್ಲಿ ವ್ಯಕ್ತಪಡಿಸಿದ್ರು. ಆದರೆ ನಾನು ಹೇಳುವಂಥದ್ದು, ನಾವು ಅಲ್ಲಿ ನೋಡಿರುವಂಥ ವಿಚಾರದಲ್ಲಿ ಎರಡು ಸಾವಿರದ ಹನ್ನೊಂದು ಮಾಡೆಲು ಒಂದು ಲಕ್ಷದ ಇಪ್ಪತ್ತರಿಂದ ಈ ಒಂದು ಸೇಮ್ ಮಾಡೆಲ್ ಕಾರು ಸ್ಟಾರ್ಟ್ ಆಗ್ತಾ ಇತ್ತು. ಬಟ್ ನಾವು ತಗೊಂಡಿರುವಂಥದ್ದು ಒಂದು ಲಕ್ಷದ ಅರವತ್ತು ಸಾವಿರ ಕೊಟ್ಟು. ಯಾಕಾಗಿ ನಲವತ್ತು ಸಾವಿರ ಜಾಸ್ತಿ ಕೊಟ್ಟಿದ್ರು ಅಂತ ಕೇಳಿದ್ರು ಕೆಲವರು. ಇದಕ್ಕಿಂತ ಜಾಸ್ತಿದು ಕೂಡ ಇತ್ತು ಆಯ್ತಾ. ಅಂದ್ರೆ ಕೆಲವೊಂದು ಗಾಡಿಯ ಕಂಡೀಷನ್ ಮೇಲೆ ರೇಟ್ ಬರುವಂಥದ್ದು. ಅಂದ್ರೆ ಕೆಲವೊಂದು ಗಾಡಿಗಳಿಗೆ ನಿಮಗೆ ರೇಟ್ ಜಾಸ್ತಿ ಇರುತ್ತೆ, ಕೆಲವೊಂದು ಗಾಡಿಗಳು ಸ್ವಲ್ಪ ಓಡಿರುತ್ತೆ, ಸಿಂಗಲ್ ಆರ್ ಸಿ ಓನರ್ ಇರುತ್ತೆ. ಈ ರೀತಿಯ ಬೇರೆ ಬೇರೆ ವಿಚಾರಗಳು ಅದರಲ್ಲಿ ಅಡಕವಾಗಿರುತ್ತೆ. ಅದು ಎಲ್ರಿಗೂ ಹೇಳಿ ಅರ್ಥ ಮಾಡಿಸುವಂಥದ್ದಲ್ಲ. ಗಾಡಿ ಇಷ್ಟ ಆದ್ರೆ ನಾವು ಮತ್ತೆ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ವಿಚಾರದ ನೋಡಬಾರ್ದು, ತಗೋಬೇಕು. ಓಕೆ, ಆ ವಿಚಾರ ಬದಿಗಿಡೋಣ. ನಾವು ಇದರಲ್ಲಿ ಓಡಿಸಿರುವಂಥದ್ದು ಎರಡು ಸಾವಿರದ ನೂರು ಕಿಲೋಮೀಟರ್ ನಮಗೆ ರನ್ನಿಂಗಲ್ಲಿ ಆಗಿತ್ತು. ಯಾಕಂದ್ರೆ ಅಲ್ಲಿಂದ ಬರ್ಬೇಕಂದ್ರೆ ಅಷ್ಟು ಕಿಲೋಮೀಟರ್ ಓಡಿತ್ತು. ಈ ಒಂದು ಕಾರಲ್ಲಿ ನಮಗೆ ಲಾಭ ಅಂತ ಅನಿಸಿರೋದು ಅಂತ ಹೇಳಿದ್ರೆ, ಇದು ಟೊಯೋಟಾದಲ್ಲಿ ಟೊಯೋಟಾ Etios ಏನಿತ್ತು, ಈ Etios ಅಲ್ಲಿ ಟಾಪ್ ಎಂಡ್ ವೇರಿಯಂಟ್ ಇದೆ ಇದು. ಇದರಲ್ಲಿ ನಿಮಗೆ ಜಿ ಎಕ್ಸ್ ಬರುತ್ತೆ, ಇದಂದ್ರೆ ವಿ ಎಕ್ಸ್ ಆಯ್ತು. ಇದು ವಿ ಎಕ್ಸ್ ಅಂತ ಹೇಳ್ಬೇಕಂದ್ರೆ ನಿಮಗೆ ಟಾಪ್ ಎಂಡ್ ಬರುವಂಥದ್ದು. ಸ್ಟೇರಿಂಗ್ ಕಂಟ್ರೋಲ್ ಕೂಡ, ಅಂದ್ರೆ ಬಟನ್ ಕಂಟ್ರೋಲ್ ಕೂಡ ಇರುತ್ತೆ ಇದರಲ್ಲಿ. ಅಲೈ ವೀಲ್ ಕೂಡ ಇದೆ. ನನ್ನ ಬ್ಯಾಕಲ್ಲಿ ಕಾಣ್ತಾ ಇರುವಂಥದ್ದು ಇದು ಅಲೈ ವೀಲ್ ಕೂಡ ಇದೆ. ನಮಗೆ ನಾರ್ಮಲ್ ತಗೋಬೇಕಂದ್ರೆ ಅದರಲ್ಲಿ ಬೇಸ್ ಮಾಡಲ್ ಅಂದ್ರೆ ತೆಗಿಬೇಕಂದ್ರೆ ನಮಗೆ ಅದು ಮ್ಯಾಗ್ ವೀಲ್ ಎಲ್ಲ ಬರೋದಿಲ್ಲ. ಬಟ್ ಅದರಲ್ಲಿ ಒಂದು ಬೆನಿಫಿಟ್ ಅಂತಾನೆ ಹೇಳ್ಬೋದು. ನಾವು ಇಲ್ಲಾಂದ್ರೆ ನಾಲ್ಕು ಮ್ಯಾಗ್ ತಗೋಬೇಕಂದ್ರೆ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು. ಇದು ಕಂಪನಿಯಿಂದ ಬಂದಿರುವಂಥದ್ದು ಕಾರಣ ಅದಕ್ಕೊಂದು ವ್ಯಾಲ್ಯೂ ಎಕ್ಸ್ಟ್ರಾನೇ ಇರುತ್ತೆ. ಆದ ಕಾರಣ ನಾವು ಈ ಒಂದು ವೇರಿಯಂಟ್ನ ಒಂದು ಲಕ್ಷ ಅರವತ್ತು ಸಾವಿರ ಕೊಟ್ಟು ತಗೊಂಡಿರುವಂಥದ್ದು. ಇನ್ನು ಈ ಹಿಂದೆನೂ ನಾನು ಹೇಳಿದ್ದೆ, ನಾವು ಬರ್ಬೇಕಂದ್ರೆ ಎಷ್ಟು ಖರ್ಚಾಯಿತು ಅಂತ ಹೇಳೋದನ್ನ. ಕೆಲವರಿಗೆ ಇನ್ನೂ ಗೊಂದಲ ಇರೋದಕ್ಕಾಗಿ ನಾನು ಓವರಾಲ್ ಆಗಿ ಹೇಳ್ತಾ ಹೋಗ್ತೀನಿ. ನಮಗೆ ಸುಮಾರು ಒಂದು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಅಷ್ಟು ಫ್ಯೂಯಲ್, ಅಂದರೆ ಸಿ ಎನ್ ಜಿ ಮತ್ತು ಪೆಟ್ರೋಲ್ ಎಲ್ಲ ಜಾಗದಲ್ಲಿ ನಮಗೆ ಸಿ ಎನ್ ಜಿ ಸಿಕ್ಕಿರಲಿಲ್ಲ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಸ್ಟ್ರೈಕ್ ಇತ್ತು. ಆದ ಕಾರಣ ನಮಗೆ ಮಹಾರಾಷ್ಟ್ರದಲ್ಲಿ ಸಿ ಎನ್ ಜಿ ಎಲ್ಲೂ ಸಿಕ್ಕಿರಲಿಲ್ಲ. ಆದ ಕಾರಣ ನಮಗೆ ಟೋಟಲ್ ಆಗಿ ನಾವು ಒಂಬತ್ತು ಸಾವಿರ ರೂಪಾಯಿ ಅಷ್ಟು ನಮಗೆ ಪೆಟ್ರೋಲ್ ಮತ್ತು ಸಿ ಎನ್ ಜಿ ಜೊತೆಯಾಗಿ ಹೋಗಿರುವಂಥದ್ದು ಅಲ್ಲಿಂದ ಇಲ್ಲಿ ತಲುಪಬೇಕಂದ್ರೆ ಒಂದು. ಎರಡನೇದು ನಮಗೆ ಟೋಲ್ ಒಂದು ಸುಮಾರು ಒಂದು ನಾಲ್ಕು ಸಾವಿರ ರೂಪಾಯಿ ಅಷ್ಟು ಟೋಲ್ ಹೋಗಿದೆ ಆಯಿತಾ.
ನಾವು ಈ ಗಾಡಿಗೆ ಎಕ್ಸ್ಟ್ರಾ ಅಂತ ಹೇಳಿ ಹಾಕಿರುವಂಥ ಅದೊಂದು ಎರಡು ವಿಚಾರ. ಮತ್ತೆ ನಾವು ನಮಗೆ ಒಂದು ಲಾಭ ಅಂತ ಹೇಳಿದ್ರೆ ನಾವು ಬರುವ ಖರ್ಚು ನಮಗೆ ಅದರಲ್ಲಿ ಉಳಿತಾಯ ಆಯಿತು. ಇಲ್ಲಾಂದ್ರೆ ನಾವು ಅದನ್ನು ಎಕ್ಸ್ಟ್ರಾ ಟಿಕೆಟ್ ಕೊಟ್ಟು ಬರಬೇಕಿತ್ತು. ಜರ್ನಿ ಮಾಡ್ಕೊಂಡೇ ಬಂದ್ವಿ. ನಮಗೆ ಸುಮಾರು ನಲವತ್ತು ಗಂಟೆಗಳಷ್ಟು ಟೈಮ್ ಇದಕ್ಕೆ, ಒಂದು ಮೂವತ್ತೊಂಬತ್ತರಿಂದ ನಲವತ್ತು ಗಂಟೆಗಳಷ್ಟು ಟೈಮ್ ನಮ್ಮ ಊರಿಗೆ ತಲುಪಲಿಕ್ಕೆ ಸಾಧ್ಯ ಆಗಿದೆ. ಆದರೆ ಅದಕ್ಕಿಂತ ನಾವು ಹೆಚ್ಚಾಗಿ ಒಂದು ಲಾಂಗ್ ಜರ್ನಿ ಅಂತ ಹೇಳಬೇಕಾದ್ರೆ ಬೇರೆ ಬೇರೆ ಟೈಪಲ್ಲಿ ಎಕ್ಸ್ಪೀರಿಯನ್ಸ್ ಆಗಿತ್ತು. ಅದೊಂಥರ ಖುಷಿಯ ವಿಚಾರ ಅಂತ ಅನ್ಕೋತೀನಿ ನಾನು. ಇನ್ನು ಈ ಗಾಡಿಗೆ ನಾವು ಏನೆಲ್ಲ ಹಾಕಿದೀವಿ ಅಂತ ಹೇಳಿದ್ರೆ, ತಗೊಂಬಂದ್ಮೇಲೆ ನಾವು ಅಲ್ಲಿ ಪರ್ಚೇಸ್ ಮಾಡಿ ತಗೊಂಬಂದ್ಮೇಲೆ ನಾವು ಡೆಲ್ಲಿನಲ್ಲೇ ಸುಮಾರು ಹನ್ನೆರಡು ಸಾವಿರ ರೂಪಾಯಿಯಷ್ಟು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ವಿ ಆಯಿತಾ. ಆದರೆ ನನಗೆ ಹೆಚ್ಚು ಇಷ್ಟ ಆಗಿರೋದು ಅಂತ ಹೇಳಿದ್ರೆ ಎಲ್ ಇ ಡಿ ಹೆಡ್ಲೈಟ್ ಹಾಕ್ಸಿರುವಂಥದ್ದು. ನಾವು ಅದರಲ್ಲಿ ಬರುವಂತಹ ಲೈಟನ್ನೇ ನಮಗೆ ಅಲ್ಲಿಂದ ಇಲ್ಲಿ ತಲುಪಬೇಕಂದ್ರೆ ತುಂಬ ಕಷ್ಟ ಆಗ್ತಿತ್ತು ಏನೋ. ಬಟ್ ನನ್ನ ಗ್ಲಾನ್ಸಲ್ಲಿ ನನ್ನ ಪ್ರೊಜೆಕ್ಟರ್ ಹೆಡ್ಲೈಟ್ ಏನಿದೆ ಅದರಲ್ಲಿ ಬರುವಂತಹ ಎಲ್ ಇ ಡಿಗಿಂತಾನು ಇದು ತುಂಬ ಅಂದರೆ ತುಂಬ ಬ್ರೈಟ್ ಇದೆ. ನಾರ್ಮಲ್ ಹೆಡ್ ಅಂದರೆ ಎಲ್ ಇ ಡಿ ಬಲ್ಬ್ ಆದರೂ ಪ್ರೊಜೆಕ್ಟರ್ಗಿಂತನೂ ಹೆಚ್ಚಿನ ಬ್ರೈಟ್ ಇರಬೇಕಾದ್ರೆ ಎಷ್ಟು ಬ್ರೈಟ್ ಇರ್ಬೋದು ನೀವೇ ಅನ್ಕೊಳ್ಳಿ. ನನಗೆ ಅದು ತುಂಬ ಇಷ್ಟ ಆಗೋಯಿತು. ಜೊತೆಗೆ ನಾವು ರಿವರ್ಸ್ ಕ್ಯಾಮರಾ, ಒಂದು ಆ್ಯಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀವಿ, ಒಂದು ಆ್ಯಂಟೆನಾ ಹಾಕ್ಸಿದ್ದೀವಿ, ಹಾಗೆ ಸಣ್ಣ ಪುಟ್ಟ ಕೆಲಸಗಳನ್ನು ಅಲ್ಲಿ ಮಾಡಿಸ್ಕೊಂಡು ಬಂದಿದ್ದೀವಿ ಆಯಿತಾ ಈ ಗಾಡಿಗೆ. ಮತ್ತು ಇನ್ನು ನಾವು ಬರಬೇಕಂದ್ರೆ ಲೈನಲ್ಲಿ ಒಂದೆರಡು ಸಮಸ್ಯೆಗಳಂತ ಅದು ಹೇಳಿದೆ ಈ ಹಿಂದೆನೆ. ಬಟ್ ನಮಗೆ ಗಾಡಿಯಲ್ಲಿ ಸ್ವಲ್ಪ ಸಮಸ್ಯೆ ಅಂದರೆ ಬರಬೇಕಂದ್ರೆ ನಮಗೆ ಬ್ರೇಕ್ ಪ್ಯಾಡ್ ಸ್ವಲ್ಪ ಸವೆದಿತ್ತು, ಅವ್ರು ಅದೊಂದು ಹಾಕಿರಲಿಲ್ಲ. ಆದ ಕಾರಣ ನಾವು ಲೈನಲ್ಲೇ ಅದನ್ನು ಚೇಂಜ್ ಮಾಡಿಸ್ಕೊಂಡು ಬಂದ್ವಿ. ಆನಂತರ ಊರಿಗೆ ಬಂದಮೇಲೆ ಜನರಲ್ ಚೆಕ್ ಎಲ್ಲ ಮಾಡಿಸಿ ಆನಂತರ ನಾವು ಬ್ಯಾಕಿದ್ದು ಬ್ರೇಕ್ ಶೂಸ್ ಕೂಡ ಚೇಂಜ್ ಮಾಡಿಸಿದ್ವಿ ಆಯಿತಾ. ಇದು ಮಾತ್ರ ನಾವು ಈ ಗಾಡಿಗೆ ಖರ್ಚು ಹಾಕಿರುವಂಥದ್ದು. ಇನ್ನು ಉಳಿದಂತೆ ಈ ಗಾಡಿಯಲ್ಲಿ ಏನೆಲ್ಲ ಇದೆ, ಹೇಗೆಲ್ಲ ಇದೆ ಅಂತ ಹೇಳೋದಿದ್ರೆ ಬನ್ನಿ ನೋಡಿ. ಫ್ರಂಟ್ ಕಂಡೀಷನ್ ನಮಗೆ ಈ ಒಂದು ಫ್ರಂಟ್ ಬಂಪರ್ ಸ್ವಲ್ಪ ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಕಟ್ ಆಗಿದೆ, ಇಲ್ಲಿ ಸ್ವಲ್ಪ ಬಿಟ್ಟ ಆಗಿದೆ. ಇದಂದ್ರೆ ನಾವು ತಗೊಂಡ್ಬರ್ಬೇಕಂದ್ರೆ ಇತ್ತು ಈ ರೀತಿ ನೋಡಿ, ಇದು ಸ್ವಲ್ಪ ಕಟ್ಟಾಗಿದೆ ಇಲ್ಲಿ. ಮತ್ತೆ ಇದಕ್ಕೆ ನಾರ್ಮಲ್ ಆಗಿ ಬರೋದಕ್ಕಿಂತ ಹೆಚ್ಚಾಗಿ ಈ ಗಾಡಿಯಲ್ಲಿ ಅವರು ಎಕ್ಸ್ಟ್ರಾ ಸ್ಕರ್ಟಿಂಗ್ಸ್ ಹಾಕಿದ್ದಾರೆ ಆಯ್ತಾ. ಇಲ್ಲಾಂದ್ರೆ ಎಲ್ಲ ಗಾಡಿಯಲ್ಲಿ ಈ ಸ್ಕರ್ಟಿಂಗ್ಸ್ ಬರೋದಿಲ್ಲ. ಕೆಳಗಡೆ ಇದೇನು ಕಾಣ್ತಾ ಇದೆ ಈ ಪೀಸು, ಇದು ಅಂದ್ರೆ ಫುಲ್ ಫುಲ್ ಬಾಡಿಯಲ್ಲಿ ಇದೆ. ಫ್ರಂಟ್ ಲಿಪ್ ಬರುತ್ತೆ, ಬ್ಯಾಕಲ್ಲಿ ಸ್ಕರ್ಟಿಂಗ್ ಬರುತ್ತೆ, ಸೈಡ್ ಸ್ಕರ್ಟಿಂಗ್ ಎಲ್ಲ ಬರುತ್ತೆ. ಇದು ಫುಲ್ ಅದರಲ್ಲಿ ಬಂದಿರುವಂಥದ್ದು. ಇನ್ನು ಒಳಗಿನ ವಿಚಾರಕ್ಕೆ ಬರಬೇಕು ಅಂತ ಹೇಳಿದ್ರೆ ನಾನು ನಾವು ಒಂದು ಎಕ್ಸ್ಟ್ರಾ ಫಾಸ್ಟ್ ಆಗಿ ಒಂದು ಎಕ್ಸ್ಟ್ರಾ ಹಾಕ್ಸಿದ್ವಿ ಆಯ್ತಾ. ಇನ್ನು ನಮಗೆ ಇದರಲ್ಲಿ ಹೆಚ್ಚು ನೋಡಿ, ನಾನು ಹೆಡ್ಲೈಟ್ ಬಲ್ಬನ್ನು ಫ್ಲ್ಯಾಶ್ ಮಾಡ್ತೀನಿ ನೋಡಿ. ಇದು ನೋಡಿ, ಇದು ಹೆಡ್ಲೈಟ್ ಬಲ್ಬ್ ಹಾಗೆ ಇದು. ಇನ್ನು ಒಳಗಿನ ವಿಚಾರಕ್ಕೆ ಬರಬೇಕಂತ ಹೇಳಿದ್ರೆ ನನಗೆ ಆಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಹೇಗೋ ಹಾಕ್ಸಿದ್ವಿ. ಆಂಡ್ರಾಯ್ಡ್ ಹಾಕ್ಸಿದ್ರು ಸೀಟ್ ಕವರ್ ಎಲ್ಲ ತುಂಬಾನೇ ಚೆನ್ನಾಗೇ ಇತ್ತು. ಸೀಟ್ ಕವರು ನನಗೆ ತುಂಬ ಇಷ್ಟ ಆಗೋಯ್ತು. ಅದರಲ್ಲೇ ಬಂದಿರುವಂಥ ಸೀಟ್ ಕವರ್ ಆಯ್ತಾ, ನಾವೇನು ಹಾಕಕ್ಕೆ ಹೋಗಿಲ್ಲ. ಇದರಲ್ಲೇ ಬಂದಿರುವಂಥ ಸೀಟ್ ಕವರ್ ನೋಡಿ, ಬ್ಯಾಕಲ್ಲಿರುವಂಥ ಸೀಟ್ ಕವರ್ ನೋಡಿ, ಚೆನ್ನಾಗೇ ಇದೆ. ಇದು ನಮಗೆ ಟಾಪ್ ಎಂಡ್ ವೇರಿಯಂಟ್ ಆದ ಕಾರಣ ಇದರಲ್ಲಿ ಕ್ರೋಮ್ ಫಿನಿಶಿಂಗ್ ಬರುತ್ತೆ ಆಯ್ತಾ. ಇದು ನೋಡಿ, ನಿಮಗೇನೆ ಅರ್ಥ ಆಗ್ಬೋದು, ಕ್ರೋಮ್ ಬರುತ್ತೆ. ಇಲ್ಲೊಂದು ಕ್ರೋಮ್ ಫಿನಿಶಿಂಗ್ ಬರುತ್ತೆ ನೋಡಿ ಈ ಒಂದು ಪೀಸಲ್ಲಿ. ಇದು ಗೇರ್ ನಾಬ್ ಮಾತ್ರ ಚೇಂಜ್ ಮಾಡಿದ್ದಾರೆ ಅವರು. ಆಂಡ್ರಾಯ್ಡ್ ಅನ್ನು ನಾವು ಹಾಕ್ಸಿರೋದು. ಜೊತೆಗೆ ಸ್ಟೇರಿಂಗ್ ವೀಲ್ ಇಲ್ಲಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ಇದು ನೋಡಿ ಸ್ಟೇರಿಂಗ್ ವೀಲು ನಿಮಗೆ ಕಂಟ್ರೋಲ್ ಬರುತ್ತೆ ಇದರಲ್ಲಿ. ಮೋಡ್ ಚೇಂಜ್ ಮಾಡಬೇಕಂದ್ರೆ, ವಾಲ್ಯೂಮ್ ಚೇಂಜ್ ಮಾಡಬೇಕಂದ್ರೆ ಎಲ್ಲ ಇದರಲ್ಲಿ ಬರುತ್ತೆ ಆಯಿತಾ. ಜೊತೆಗೆ ಇದರಲ್ಲಿ ಎರಡು ಏರ್ ಬ್ಯಾಗು ಕೂಡ ಇದೆ. ನಮಗೆ ಏರ್ ಬ್ಯಾಗ್ ಕೂಡ ಎರಡು ಬಂದಿದೆ. ಇಲ್ಲೊಂದು ಇದೆ, ಇಲ್ಲೊಂದು ಏರ್ ಬ್ಯಾಗ್ ಇದೆ ನೋಡಿ, S R S air bag. ಇನ್ನು ಸಿ ಎನ್ ಜಿ ಫಿಟ್ ಮಾಡಿಸಿರುವಂಥದ್ದು ಶೋರೂಮಲ್ಲಿ, ಅಂದರೆ ಔಟ್ಸೈಡಲ್ಲಿ ಇದನ್ನು ಸಿ ಎನ್ ಜಿ ಫಿಟ್ ಮಾಡಿಸಿರುವಂಥದ್ದು ಇದು ನೋಡಿ, ಸಿ ಎನ್ ಜಿದ್ದು ಬಟನ್ ಇದು, ಸಿ ಎನ್ ಜಿ ಶಿಫ್ಟ್ ಮಾಡುವಂಥ ಬಟನ್ ಇದೆ. ಅದು ಕೂಡ ಎಕ್ಸ್ಟ್ರಾ ಬೆನಿಫಿಟ್ ಅಂತ ಅನಿಸ್ತು. ಇದು ನೋಡಿ, ಒಳಗಿನ ವಿಚಾರಕ್ಕೆ ಬರಬೇಕಾದ್ರೆ ಈ ರೀತಿ ಬರುತ್ತೆ. ಇನ್ನು ನಾವು ಎಕ್ಸ್ಟ್ರಾ ಒಂದು ಹಾಕ್ಸಿದ್ದೀವಿ ಅಂತ ಜನರಲ್ ಚೆಕ್ ಮಾಡಿಸ್ಬೇಕಂದ್ರೆ ನಾವು ಅಂಡರ್ ಗ್ರೌಂಡ್ ಮ್ಯಾಟ್ ಒಂದು ಹಾಕ್ಸಿದೀವಿ, ಅದರಲ್ಲಿ ಇರಲಿಲ್ಲ, ತಗೊಂಬರ್ಬೇಕಂದ್ರೆ ಅದು ಇರಲಿಲ್ಲ, ನಾವು ಎಕ್ಸ್ಟ್ರಾ ಹಾಕ್ಸಿರುವಂಥದ್ದು. ಮಿಕ್ಕಿದೆಲ್ಲ ಅದರಲ್ಲಿ ಇತ್ತು. ಮತ್ತು ಸಿ ಎನ್ ಜಿ ನೋಡಿ, ಥಾಮಸೆಟ್ಟೋ ಸಿ ಎನ್ ಜಿ ಕನೆಕ್ಷನ್ ನೋಡಿ ಇಲ್ಲಿ ಇರುವಂಥದ್ದು. ಇದೊಂದು ನಾವು ಅದೆಲ್ಲ ಅದರಲ್ಲೇ ಬಂದಿರುವಂಥ, ನಾವೇನು ಹಾಕ್ಸಕ್ ಹೋಗಿಲ್ಲ. ಇನ್ನು ಬ್ಯಾಕ್ ಡಿಕ್ಕಿಯಲ್ಲಿ ನಮಗೆ ಈ ಒಂದು ಸಿ ಎನ್ ಜಿ ಹಾಕಿದಾಗ ಬ್ಯಾಕ್ ಡಿಕ್ಕಿಯಲ್ಲಿ ಎಷ್ಟು ಸ್ಪೇಸ್ ಸಿಗುತ್ತೆ ಅಂತ ಹೇಳೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ ನೋಡಿ. ಇದು ನೋಡಿ, ಇದು ನೋಡಿ, ಇದರಲ್ಲಿ ಇರುವಂತಹ ಇದು ದೊಡ್ಡ ಮ್ಯಾಟ್ ಏನಿದೆ, ಈ ಮ್ಯಾಟನ್ನು ಎಷ್ಟು ಕ್ಲೋಸ್ ಮಾಡುವ ಸ್ಟೆಪ್ನಿ ಕೆಳಗಡೆನೆ ನಿಂತಿದೆ. ಇನ್ನು ಈ ರೀತಿ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ ನೋಡಿ. ಇದು ಅದರಲ್ಲಿ ಇಷ್ಟು ಸ್ಪೇಸ್ ಸಿಕ್ ಸಿಗುತ್ತೆ ಆಯ್ತಾ ನಿಮಗೆ ಸಿ ಎನ್ ಜಿ ಹಾಕ್ಸಿದ್ರು. ನಮ್ಗೆ ಇದೆಲ್ಲ ನೋಡ್ಬೇಕಂದ್ರೆ ತುಂಬಾ ಖುಷಿಯಾಗೋಯ್ತು. ಬಟ್ ಇವತ್ತು ಗಾಡಿ ವಾಶ್ ಮಾಡಿಲ್ಲ, ವಾಶ್ ಮಾಡದ ಕಾರಣ ಸ್ವಲ್ಪ ಈ ರೀತಿ ಇದು ಕಾಣ್ತಾ ಇದೆ. ಮಿಕ್ಕಿದ ವಿಚಾರದಲ್ಲೆಲ್ಲ ತುಂಬಾ ಇಷ್ಟ ಆಗೋಯ್ತದೆ ಗಾಡಿಯಲ್ಲಿ. ನಮಗೆ ಎಕ್ಸ್ಟ್ರಾ ಹಾಕ್ಸಿರುವಂಥದ್ದು ಅಷ್ಟೇ, ಒಂದು ಏಳೆಂಟು ಸಾವಿರ ರೂಪಾಯಿ ಟೋಟಲ್ ಆಗಿ ಖರ್ಚು ಮಾಡ್ಬೇಕಂದ್ರೆ ಒಂದು ಏಳೆಂಟು ಸಾವಿರ ರೂಪಾಯಿ ಖರ್ಚಾಗಿರ್ಬೋದು ಟೋಟಲ್ ಆಗಿ. ಮಿಕ್ಕಿದೆಲ್ಲ ನಮಗೆ ಇಷ್ಟ ಆಗೋಯ್ತು. ಆದ್ರೂ ನಮಗೆ ಒಂದು ಎರಡೂವರೆ ಲಕ್ಷ ರೂಪಾಯಿ ಒಳಗಡೆ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಆದಾಗ ಅಷ್ಟೇ ನಿಲ್ಬೋದು ಅಷ್ಟೇ. ಈ ಗಾಡಿಗೆ ಎರಡೂವರೆ ಲಕ್ಷ ರೂಪಾಯಿ ನಿಲ್ಬೋದು. ನಾವು ಅದೇ ನಾವು ಎಕ್ಸ್ಟ್ರಾ ಹಾಕ್ಸೋದು ಅಂದ್ರೆ ಇಲ್ಲಿ ಕರ್ನಾಟಕದ ಗಾಡಿಗೆ ನಾವು ದುಡ್ಡು ಕೊಡ್ಬೇಕಂದ್ರೆ ಮೂರುವರೆ ಲಕ್ಷ ರೂಪಾಯಿ ಇದೆ. ಇದೇ ಸೇಮ್ ವ್ಯಾಲ್ಯೂ ಇರುವಂತಹ ಗಾಡಿಗೆ ಮೂರುವರೆ ಲಕ್ಷ ರೂಪಾಯಿ ಹಾಕ್ತಾ ಇದ್ದಾರೆ. ಇದೆಲ್ಲ ನೋಡ್ಬೇಕಾದ್ರೆ ನನಗೇನು ಜಾಸ್ತಿ ಅಂತ ಅನಿಸಿಲ್ಲ, ನಿಮ್ಗೇನಾದರೂ ಜಾಸ್ತಿ ಅಂತ ಅನಿಸಿದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವೇನಾದರೂ ಗಾಡಿನ ಯೂಸ್ ಮಾಡ್ತಾ ಇದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.